ನಾವು ಯಾಕೆ Russia ದಿಂದಲೇ ಕಚ್ಚಾ ತೈಲ ತಗೊಳ್ಬೇಕು ಹರೀಶ್ ಅವರೇ?
ನಿಜವಾಗಿ ನಾವು ನೋಡಿದರೆ ಒಂದು ಲಾಸ್ಟ್ ಒಂದು ಯಾವ ರೀ ಯಾವಾಗ ಇವರ ನಮ್ಮೇನು Russia ಮೇಲೆ ಸ್ವಲ್ಪ ಬ್ಯಾನೆಲ್ಲ ಹಾಕಿದರು, ಸ್ಯಾಂಕ್ಷನ್ಸ್ ಅಂತ ಹೇಳ್ತೇವೆ ನಾವು ಫೈನಾನ್ಸ್ ಟರ್ಮಿನಾಲಜಿಯಲ್ಲಿ.
ಹ್ಞೂ
ಆನಂತರ ನಮಗೆ ಅವರಿಗೆ ಬೇರೆ ಕಸ್ಟಮರ್ಸ್ ಜಾಸ್ತಿ ಸಿಕ್ಕಿಲ್ಲ. ಸೊ ನಾವು ಅವರ ಜೊತೆ ಒಳ್ಳೆಯ ಬಾಂಧವ್ಯ ಇದ್ದ ಕಾರಣ ವ್ಯಾಪಾರದ್ದು, ಸೊ ನಮಗೊಂದು ಅನುಕೂಲವಾಯಿತು.
ಸರಿ. ಹ್ಞೂ
ಏಕೆಂದರೆ ಅವರದ್ದು ರೇಟ್ ಅಂತ ಹೇಳ್ತೇವೆ, ಪರ್ ಬ್ಯಾರಲ್ ರೇಟ್ ಬೇರೆ ಅಂತಾರಾಷ್ಟ್ರೀಯ ಮಾರ್ಕೆಟಿನ ಬೇರೆ ನಮಗೆ ಪಡ ಪಡೆಯುವ ಇದು ಆಲ್ಮೋಸ್ಟ್ ಒಂದು ಬ್ಯಾರಲ್ಗೆ ಸರಿ ಸುಮಾರು ಒಂದು ಹತ್ತು ಡಾಲರ್ ಪರ್ ಬ್ಯಾರಲ್ ನಮ್ಗೆ ಕಡಿಮೆ ಸಿಗ್ತಾ ಇದೆ.
ಹ್ಞೂ ಅಂದರೆ ಒಂದು ಬ್ಯಾರಲ್ ಅಂದರೆ ನೂರ ಐವತ್ತೊಂಬತ್ತು ಲೀಟ್ರು.
ಹೌದು,
ಹೌದು, ಒಂದು ನೂರ ಐವತ್ತೊಂಬತ್ತು ಲೀಟ್ರ್ ಅಂದರೆ ಒಂದು ಬ್ಯಾರಲ್.
ಕರೆಕ್ಟ್.
ಹೌದು.
ಸೊ ಹಾಗೆ ನೋಡಿದರೆ ನಮಗೆ ಆಲ್ಮೋಸ್ಟ್ ಒಂದು ಒಂದು ತರ್ಟಿ ಫೈವ್ ಪರ್ಸೆಂಟ್ ಆಫ್ ನಮ್ಮ ಟೋಟಲ್ ಕ್ರೂಡ್ ಏನು ಇಂಪೋರ್ಟ್ ಮಾಡ್ತೇವೆ ಅದನ್ನು Russia ದಿಂದ ಮಾಡ್ತಾ ಇದ್ದೇವೆ.
ಹ್ಞೂ ಓಹ್, ಸರಿ ಸರಿ.
ಯಾಕಂದರೆ ಇದೇ ಮೇನ್ ರೀಸನ್. ಸೊ ಅದರದ್ದು ವ್ಯಾಲ್ಯೂ ನೋಡಿದರೆ ನಾವು ಜಸ್ಟ್ ಒಂದು ನಾನು ಕ್ಯಾಲ್ಕುಲೇಷನ್ ಮಾಡಿದೆ ಇವತ್ತು, ನಮಗೆ ಒಂದು ಲಾಸ್ಟ್ ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದರದ್ದು ಫೈನಾನ್ಷಿಯಲ್ ಇಯರ್ ನೋಡಿದರೆ ನಮಗೊಂದು ಸರಿಸುಮಾರು ಒಂದು ಮೂವತ್ತು ಸಾವಿರ ಕೋಟಿಯಷ್ಟು ನಮಗೆ ಉಳಿತಾಯವಾಗಿದೆ.
ಹ್ಞೂ ಸರಿ. ಓ, ಮೂವತ್ತು ಸಾವಿರ ಕೋಟಿಯಷ್ಟು ಉಳಿತಾಯ ಇದೆ.
ಕೋಟಿ.
ಓಹ್, ಒಳ್ಳೆ ಒಳ್ಳೆ.
ಅದೇ ರೀತಿ ನೀವು ಪ್ರೀವಿಯಸ್ ಇಯರ್ಗೆ ಹೋದರೆ ಅದು ತುಂಬ ನಮಗೆ ಜಾಸ್ತಿ ಇತ್ತು saving gap as compared other country ಮತ್ತು Russia ತುಂಬ ಗ್ಯಾಪ್ ಇತ್ತು.
ಹ್ಞೂ
ಅದು ಒಂದು ನೈಂಟಿ ತೌಸಂಡ್ ಕ್ರೋರ್ಸನ್ನು ಹೋಗುತ್ತೆ.
ಸರಿ. ಹಾಂ ಹಾಂ ಹಾಂ.
ಹಾಗಾಗಿ ನಮಗೆ Russia ದ ಮೇಲೆ ಅದು ಇವಾಗ ಸ್ಯಾಂಕ್ಷನ್ಸ್ ಹಾಕ್ತಾರೆ. ಯಾಕೆಂದರೆ ಅದು ಮೇಯ್ನ್ ನಮಗೆ ಚೀಪರ್ ರೇಟಲ್ಲಿ ಕೊಡ್ತಾ ಇದ್ದಾರೆ, ಅವರ ಮೇಲೆ ಇನ್ನಷ್ಟು ಒತ್ತಡ ಹಾಕುವ ಒಂದು ದೃಷ್ಟಿಯಿಂದ ಸಹ ಇದೆ.
ಹ್ಞೂ
ಬಟ್ ಅದೇ ಮೇಯ್ನ್ ರೀಸನ್ Russia ದಿಂದ ನಮಗೆ ಸೇಮ್ ಇಕ್ವಲೆಂಟ್ ನಮಗೆ ಕ್ವಾಲಿಟಿದ್ದು ಕ್ರೂಡು ನಾವು ಬೇರೆ ಕಂಟ್ರಿಯಿಂದ ಬೈ, ಅದೇ ನಮಗೆ ಒಳ್ಳೆ ಗುಣಮಟ್ಟದ್ದು ಕ್ರೂಡ್ ಬರ್ತದೆ, ಕಡಿಮೆ ಬೆಲೆಯಲ್ಲಿ ಬರ್ತಾ ಇದೆ.
ಸರಿ. ಹ್ಞೂ ಈಗ ಕಚ್ಚಾ ತೈಲ ಬೇರೆ ಯಾವ ದೇಶಗಳು ನಮಗೆ ಸಪ್ಲೈ ಮಾಡ್ತಾ ಇದೆ?
ನಮಗೆ ಮಿಡ್ಲ್ ಈಸ್ಟಿಂದ ಹೌದು,
ಇರಾನಿಂದ
ಹಾಂ ಹಾಂ.
ಸೌದಿ ಇರ್ಬೋದು, ನಮ್ಮದು ಯು ಎ ಇಂದ ಸಹ ಬರ್ತದೆ ನಮಗೆ,
ಸರಿ,
ಇರಾನಿಂದ ಬರ್ತದೆ.
ಇರಾನಿಂದ ಬರ್ತದೆ.
ಇರಾನಿಂದ ಬರ್ತದೆ.
ಹೌದು ಹೌದು,
ಹಾಂ, ಬೇರೆ ಬೇರೆ ದೇಶಗಳಿಂದ ಅಂದರೆ Russia ದಿಂದ ಬರುವಂಥದ್ದು ನಮಗೆ ಲಾಭದಾಯಕ ಎನ್ನುವ ಲಾಭದಾಯಕ ಎನ್ನುವಂತಹದ್ದು.
ಲಾಭದಾಯಕ. ಸೊ ನಮಗೆ ಪೂರೈಕೆ ಖಂಡಿತ ಬೇರೆ ಕಂಟ್ರೀಸಿಂದ ಇದೆ, ಬಟ್ ಓನ್ಲಿ ನಮ್ಗೆ ನಮ್ಗೆ ಸ್ವಲ್ಪ ಜಾಸ್ತಿ ಅದಕ್ಕೆ ಮೊತ್ತ ಕೊಡಬೇಕಾಗ್ತದೆ.
ಹ್ಞೂ ಹಾಂ ಹಾಂ ಹಾಂ.